ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಕತ್ತಿಯವರಿಗೆ, ಎ ಬಿ ಪಾಟೀಲರಿಗೆ, ನಿಖಿಲಣ್ಣ ಕತ್ತಿಯವರಿಗೆ. ತಾವೆಲ್ಲಾರು ನಿಂತು ಹೇಳಕನ ಕೈ ಮುಂದ್ ಮಾಡ್ರಿ. ನಾನು ಹೇಳ್ತೇನೆ, ನೀವು ಎಲ್ಲರೂ ಅದೇ ರೀತಿನ ಜೋರ್ಲೆನ ಹೇಳ್ಬೇಕು. ನಾವು ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ದೃಢ ಯಾವುದೇ ಆಶಾಂಶಗಳಿಗೆ ತಲೆಬಾಗದೆ ನಮ್ಮೂರಿನಿಂದ ಸನ್ಮಾನಿತರಾದ ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲರಿಗೆ ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ ಅವರನ್ನು ಆರಿಸಿ ತರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಯಾವುದೇ ಕೆಲಸಗಳನ್ನ ನಮ್ಮ ಊರಿಗೆ ಮೊಟ್ಟ ಮೇಲೆ ನಾವು ಯಾರೋ ಹೋದ್ರು ಕೂಡ ಅವು ಕೆಲಸಗಳನ್ನು ಮಾಡಿದಾರು. ಆ ಒಂದು ಕೆಲಸಗಳನ್ನು ನಾವು ಮನದಾಗಿಟ್ಟುಕೊಂಡ ನಮ್ಮ ಒಂದು ತಾಕತ್ತನ್ನ ಶಿರಗಾಂವದಿಂದ ನಾವು ತೋರಿಸ್ಬೇಕಾಗೈತಿ. ಅದಕ್ಕೆ ದಯಮಾಡಿ ಯಾರು ಒಟ್ಟ ಯಾವ ಬೆದರಿಕೆಯೂ ಅಂಜಬೇಡ್ರಿ. ಹೇಳಾಕತ್ತಿದಾರ ಅವ್ರು, ನಿಮಗ್ ಹಂಗ ಮಾಡ್ತೇವು ನಿಮ್ಮನ್. ಈಗೇನಾಗೈತಂದ್ರ ಅವ್ರ ಆಧೀನದೊಳಗಿದ್ದಾಗ ನೀ ಓಟ್ ಹಾಕ್ಲಿಲ್ಲಪ್ಪ ಅಂತಂದ್ರ ನಿನ್ನ ನೌಕರಿ ಮೇಲೆ ತೆಗಿತೇನು, ನಿನಗ ಅಲ್ಲಿ ಏನಾರ ಬಂದ್ರ ತ್ರಾಸ ಕೊಡ್ತಾನಂತಕ್ಕಂಥ ವಿಚಾರಗಳನ್ನ ಬಹಳಷ್ಟು ಹೇಳಾಕ್ತಿದಾರು. ಅಂತ ವಿಚಾರಗಳಿಗೆ ಒಟ್ಟ ಹೆದರಬೇಡ್ರಿ. ಯಾಕಂತಂದ್ರ ಇರ್ಲ್ರಿ ಇಲ್ರಿ ಅದು ಏನೋ ಆಗಿ ನಡೆದು ಹೋಗಿದಾರೆ, ಇಲ್ರಿ. ನಾವ್ ಇನ್ ಮುಂದರೆ ಅದನ್ನ ಹಂಗಾಗ್ಬಾರ್ದಂಗ ನಾವ್ ಎಲ್ಲಾರು ನೋಡ್ಕೋರ್ನು. ಇದೇ ನಮ್ ಬಸವಣ್ಣ ಹೇಳ್ದಂಗ ಇಲ್ಲಿ ಯಾರು ಲೀಡರ್ಗಳು ದೊಡ್ಡವರಲ್ಲ, ನಾವೆಲ್ಲಾರು ಲೀಡರ್ಗಳ, ನಾವೆಲ್ಲಾರು ಲೀಡರ್ಗಳ. ಆದ್ರೆ ನಾವ್ ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ನಮ್ಮ ಲೀಡರ್ ಲೀಡರ್ಶಿಪ್ ಅನ್ನ ಮಾಡ್ಕೊಳಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಮಾಡ್ಕೊಳಂತ ಕೆಲಸ ಮಾಡಿ ಯಾರು ಮಾಡಿ ಹೋಗಿದಾರ ಹೋಗ್ಲಿ, ಅವ್ರು ಹೋಗ್ಲಿ. ಅವ್ರಿಗೆ ನಾವು ನಮ್ಮ ಊರಿನಿಂದ ಒಂದು ಒಳ್ಳೆ ಸಂದೇಶ ನಾವು ಕೊಡ್ಬೇಕಾಗೈತಿ. ಕತ್ತಿ ಕುಟುಂಬಕ್ಕೆ ನಮ್ಮ ಊರಿನಿಂದ ಬಹಳ ಅನ್ಯಾಯ ಐತೆ ಅನ್ನೋದು ಅವ್ರು ತಿಳ್ಕೊಂಡಿದಾರ. ಯಾಕಂತಂದ್ರ ಎಲ್ಲಾ ಎಲ್ಲಾ ಊರ ಕ್ಷೇತ್ರದೊಳಗ ಎಲ್ಲಾ ಊರ್ಕಿಂತ ನಮ್ಮ ಊರನ್ನ ಕತ್ತಿ ಕುಟುಂಬ ಬಹಳ ನಂಬಿತ್. ನಾವ ಬೆನ್ನ ಚುರಿ ಹಾಕಿದೆವು.
ತಿಳಿಯೈತ್ಲ ನಾ ಹೇಳೋದು? ನಾವು ಬೆನ್ನಾಗ ಚೂರಿ ಹಾಕಿದವತ್ತಂದ್ರ ಅದು ಇನ್ ಮುಂದೆ ಆಗಬಾರ್ದು. ನಾವು ಅವ್ರನ್ನ ಎತ್ತಿ ಹಿಡಿಯೋನು, ಅವ್ರಿಗೆ ಗೊಂಟಿರೋನು, ಏನ ಬಂದ್ರು ಕೂಡ ಅವ್ರ ಜೊತೆನೇ ಇರ್ತಕ್ಕಂಥ ಒಂದು ಸಂಕಲ್ಪ ನಾವು ಈ ವೇದಿಕೆ ಮೂಲಕ ಮಾಡೋಣ ಅಂತ ಹೇಳಿ ನನ್ನ ಎರಡು ಮೂಲ ಎರಡು ಮಾತುಗಳನ್ನ. ಕತ್ತಿ ಸಾವುಕಾರ ಅವರು, ಎ ಬಿ ಪಾಟೀಲ್ ಅವರು ಯಾರ ಅಭ್ಯರ್ಥಿಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಗುರುತಾ ಮಾಡಿದ್ರು ಕೂಡ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ತಾರನು. ನಾವು ಹತ್ರ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಅವ್ರು ಮಾಡ್ತಾರೋ, ಅವ್ರು ಹೇಳ್ತಾರೋ, ಅವ್ರು ಹೇಳಿದಂಗ ನಾವು ನಡ್ಕೊಂಡ ಮುಂದಿನ ಎರಡೂ ಚುನಾವಣೆಗಳಲ್ಲಿ ಅವರನ್ನು ನಾವು ಪ್ರಚಂಡ ಬಹುಮತದಿಂದ, ಅದು ನಮ್ಮ ಊರಿನಿಂದ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂತಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬಂದೈತಪ್ಪ ಅಂತಂದ್ರ ನಾವು ಮತ ಹೆಚ್ಚು ಕೊಟ್ಟಂದ್ರ ಅದು ಅಳಕ್ಕೆ ಹೋಗ್ತೈತಿ. ಅದನ್ನ ನಾವು ಮಾಡ್ಬೇಕಾಗೈತಿ. ಎಲ್ಲರಲ್ಲಿ ಕೈ ಮುಗಿದು ನಾನು ಕೇಳ್ಕೊಳ್ದು ಒಂದಾತಂದ್ರ ಅವರ ಆಶ್ರಯದಾಗ ನಾವು ಅದೇವು, ಅವ್ರ ಜೊತೆಗೂಡಿ ನಾವೆಲ್ಲರೂ ಕೂಡ್ಕೊಂಡ ಅವರ ಏಳಿಗೆಗಾಗಿ ಮತ್ತು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಒಂದೆರಡು ಮಾತನ್ನು ಹೇಳಿ.
ಗಳಾಗ್ಲಿ, ನಮ್ಮ ಮರ್ಜಿ ಇರ್ಲಿ, ಮರ್ಜಿ ಇರದೇ ಇರ್ಲಿ, ಸಾವ್ಕಾರ ಆಯ್ಕೆ ಮಾಡ್ರೆ ಒಪ್ಕೋತಿದ್ವು ನಾವು. ಇಂದ ನನ್ನ ಮಾಡ್ಲಿ ನಿನ್ನ ಮಾಡ್ಲಿ, ನಮ್ಮ ಊರಾಗ ಯಾರಿಗೂ ಮರ್ಜಿ ಇರ್ತಿರ್ಕಿಲ್ಲ. ಸಾವ್ಕಾರ ಆಯ್ಕೆ ಮಾಡಿದ ಅಂದ್ರೆ ಅದನ್ನ ಮನುಷ್ಯನ ಇಟ್ಕೊಂಡ್ ಅವನ ಆಯ್ಕೆ ಫೈನಲ್ ಅಂದ್ ಒಪ್ಕೋತಿದ್ವು ನಾವು. ಮರ್ಜಿ ಮುರ್ಲಾರ್ಕ ಒಪ್ಕೊಂಡು ಅದನ್ನ ಕಿವ್ಯಾರಿ ಕೇಳಿದವು, ಕಣ್ಣಾರಿ ನೋಡಿದವು. ಅದನ್ನ ತಿಳಿದ ಅಂತ ಭಾವನೆಗಳಿಗೆ ನಮಗ ಒಳಗಾಗಲ್ದ, ಕೆಟ್ಟ ಕೆಟ್ಟ ಭಾವನೆಗಳು ಒಳಗಾಗಲ್ದ ಸಾವ್ಕಾರ್ಗ ಮತ ಮತ ಹಾಕೋಣ ಮುಖಾಂತರ.
ಅಲ್ಲಿ ನಮ್ಮ ಮನೆಗೆ ಬೆಂಕಿ ಹೈತಾವ, ಇಲ್ಲ ನಾನು ಮನೆ ದಾಟಿ ಬಸಾಪ್ ಮನೆಗೆ ಹೋಗ್ತಕ್ಕ ಅನ್ನೋದಕ್ಕ ಹಂಗ ದಾಟಕ್ ಐತಾವ. ಅದಕ್ಕೆ ಏನ ತಾಲೂಕೆಲ್ಲ ಏನ್ ಎಬ್ಬಿಸಿರು, ಶಿರಗಾಂವ್ ಎರಡ್ ನಂಬರ್ ಸೊಸೈಟಿ ಹೋತು, ಶಿರಗಾಂವ್ ಎರಡ್ ನಂಬರ್ ಸೊಸೈಟಿ ಹೋತು ಹೋತು ಅಂತ ಎಬ್ಬಿಸ್ರ. ಆ ದಿವಸ ನಮ್ಮ ಪಾಪ ಯಾರು ಚೌಲ ಹೆಣ್ಮಕ್ಳು ತಿರ್ಕೊಂಡ್ರು, ನಾವು ಲೇಟ್ ಮಾಡಿ ಹೋಯ್ದು. ನಾನು ಇಲಾಖೆ ಸೊಸೈಟಿ ಹೋಗೋದ್ರಾಗ ಅದನ್ನೇ ಹೇಳಕತ್ರ, ಎಲ್ಲಿ ಹೋಗಿಲ್ಲ ಇಲ್ಲೇ ಐತಿ, ನಮ್ಮ ಮನ್ಯಾಗ ನಾಲ್ಕು ಮಂದಿ ಡೈರೆಕ್ಟರ್ ಅಂತ ಹೇಳಿದ್ರು. ಆದ್ರೂ ಪಬ್ಲಿಸಿಟಿ ಕಡಿಮೆ ಆಗಲಿಲ್ಲ. ರಮೇಶ್ ಸಾವ್ಕಾರ್ ಫೋನ್ ಹಚ್ಚಿರು, ಇಲ್ಲಿ ಬಾ ಅಂದ್ರೆ ಬಾಯ್ದು. ಇವತ್ತಿನ ಮಿತಿಗೆ ಎರಡು ಸೊಸೈಟಿ ತಾಲೂಕಿನಾಗ ಎಲ್ಲಿ ಹೋಗಿಲ್ಲ. ತಾಲೂಕಿನಕಿಂತ ಫಸ್ಟ್ ಮೀಟಿಂಗ್ ನಾವ ಮಾಡವ್ರ. ಫಸ್ಟ್ ಎರಡು ಹೋಟ್ ಯಾರಾದ್ರೂ ಕೊಟ್ರೆ ಸಿರ್ಗಾವ್ರ ಕೊಡವ್ರ. ಆಟ ಮೆಜಾರಿಟಿ ಮಾಡ್ಕೊಂಡೆವು, ಆ ಕೂಡಿದಾಗ ಮಾಡಿ ತೋರ್ತೇವು.